ರೈತರಿಗೆ ಏನೆಲ್ಲ ಸೌಲಭ್ಯಗಳು ಅವರ ಒಂದು ಬೇಸಾಯಕ್ಕೆ ಬೇಕಾಗುತ್ತೆ, ಅವರಿಗೆ ಸಾಲದ ವ್ಯವಸ್ಥೆ ಮತ್ತೆ ಉತ್ತಮ ಗುಣಮಟ್ಟದ ಬೀಜ, ರಸಗೊಬ್ಬರ, ಕ್ರಿಮಿನಾಶಕ ಔಷಧಿಗಳು ಇವೆಲ್ಲವನ್ನು ಕೂಡ ನಾವು ಸರ್ಕಾರ ಸಬ್ಸಿಡಿ ದರದಲ್ಲಿ ಪೂರೈಕೆ ಮಾಡ್ತೇವೆ. ಈ ಬಾರಿ ಏನು ಹಣಕಾಸಿನ ಸಾಲ ಸೌಲಭ್ಯದ ವಿಷಯದಲ್ಲಿ ನಮ್ಮ ರಾಜ್ಯಕ್ಕೆ ಪ್ರತಿ ವರ್ಷ ಸಬ್ಸಿಡೈಸ್ಡ್ ರೇಟ್ ಆಫ್ ಇಂಟ್ರೆಸ್ಟ್ 4.5% ಬಡ್ಡಿನಲ್ಲಿ ನಾಬಾರ್ಡ್ನವರು ಹಣ ಕೊಡ್ತಾ ಇದ್ದಾರೆ. ನಾವು ಆ ಒಂದು ಹಣದ ಜೊತೆಗೆ ಅಪೆಕ್ಸ್ ಬ್ಯಾಂಕು ಮತ್ತು ಜಿಲ್ಲಾ ಬ್ಯಾಂಕ್ಗಳು, ಪ್ಯಾಕ್ಸ್ಗಳು ಸೇರಿಸಿ ಸುಮಾರು 25,000 ಕೋಟಿ 35 ಲಕ್ಷ ರೈತರಿಗೆ ನಾವು ಸಾಲ ಸೌಲಭ್ಯವನ್ನು ಶೂನ್ಯ ಬಡ್ಡಿನಲ್ಲಿ ಕೊಡ್ತಾ ಇದ್ದೀವಿ. ಈ ಶೂನ್ಯ ಬಡ್ಡಿನಲ್ಲಿ ಕೊಡ್ತಕ್ಕಂಥ ಹಿನ್ನೆಲೆಯಲ್ಲಿ ಸುಮಾರು 1,200 ಕೋಟಿ ಹಣ ಇಂಟ್ರೆಸ್ಟ್ ಸಬ್ಸಿಡಿಯನ್ನ ಸರ್ಕಾರ ಭರಿಸ್ತಾ ಇತ್ತು ರೈತರ ಪರವಾಗಿ. ಕಳೆದ ವರ್ಷ ಅಲ್ಪಾವಧಿ ಸಾಲದ ವಿತರಣೆಗೆ ಪೂರಕವಾಗಿ ನಾಬಾರ್ಡ್ನಿಂದ 5,600 ಕೋಟಿ ನಮಗೆ ಕೊಡ್ತಾ ಇದೆ. ಅದು ಹಿಂದಿನ ವರ್ಷನೂ ಕೂಡ 5,500 ಕೊಟ್ಟಿದ್ದಾರೆ, 5,300, 5,200 ಹೀಗೆ ಹಿಂದಿನ ವರ್ಷಗಳಲ್ಲಿ ಕೊಟ್ಟು 5,600 ಕೋಟಿ ಮ್ಯಾಕ್ಸಿಮಮ್ ಲಾಸ್ಟ್ ಇಯರ್ ಕೊಟ್ಟಿದ್ದಾರೆ. ಈ ವರ್ಷನೂ ಕೂಡ ನಾವು ಸುಮಾರು 9,200 ಕೋಟಿ ಹಣ ಬೇಕು ನಮಗೆ ಅಂತ ಹೇಳಿ ಎಲ್ಲ ಜಿಲ್ಲಾ ಬ್ಯಾಂಕು, ಅಪೆಕ್ಸ್ ಬ್ಯಾಂಕ್ನ ಪರವಾಗಿ ಮನವಿಯನ್ನು ಕೂಡ ನಾವು ಸಲ್ಲಿಸಿದ್ದು. ನಾವು 5,600 ಕೋಟಿಗಿಂತೂ ಸ್ವಲ್ಪ ಜಾಸ್ತಿ ಕೊಟ್ಟೆ ಕೊಡ್ತಾರೆ ಅಂತ ನಿರೀಕ್ಷೆಯೂ ಕೂಡ ಇದ್ದು. ಆನ್ the contrary ಏನಾಗಿದೆ, ಕನಿಷ್ಠ 5,600 ಕೊಡ್ತಾರೆ, ಇಲ್ಲಾಂದ್ರೆ ಜಾಸ್ತಿ ಆದ್ರೂ ಕೊಡ್ತಾರೆ ಅಂತ ನಮ್ಮ ನಿರೀಕ್ಷೆ. On the contrary only 2,340 crores ಮಾತ್ರ ನಮಗೆ ಅಲೋಕೇಶನ್ ಕೊಟ್ಟಿದೆ. 3,240 ಕೋಟಿ ಹಣ ಕಡಿಮೆ. That works out to be 58% less than the previous year allocation. ಇದರಿಂದ ರೈತರಿಗೆ ಸಾಲ ಸೌಲಭ್ಯ ದೊರಕತಕ್ಕಂಥದ್ದು ಕಡಿಮೆ ಆಗ್ತದೆ. ಆಗ ರೈತರು ಖಾಸಗಿಯವರ ಜೊತೆಯಲ್ಲಿ ಹೋಗಿ ಅಲ್ಲಿ ಸಾಲ ಸೌಲಭ್ಯ ಪಡೆದು ಅವರಿಗೆ ಬಡ್ಡಿ, ಚಕ್ರ ಬಡ್ಡಿ ಎಲ್ಲವೂ ಕೂಡ ಕೊಟ್ಟು ರೈತರು ಆರ್ಥಿಕವಾಗಿ ತೊಂದರೆಗೆ ಸಿಲುಕುವಂತ ಸಂದರ್ಭ ಹೆಚ್ಚಾಗಿದೆ.
ಈ ದೃಷ್ಟಿನಲ್ಲಿ ನಾನೀಗಾಗಲೇ ಕೇಂದ್ರದ ಹಣಕಾಸು ಸಚಿವರಿಗೂ ಕೂಡ ಪತ್ರ ಬರೆದಿದ್ದೇನೆ. ಅವರಿಂದಲೂ ಕೂಡ ಉತ್ತರ ಬಂದಿದೆ. ಅವರು ಫೈನಾನ್ಷಿಯಲ್ ಸರ್ವಿಸಸ್ ಇವರಿಗೆ ನಾನು ಅದನ್ನು ಕಳಿಸ್ಕೊಟ್ಟಿದ್ದೇನೆ ಫಾರ್ ಫರ್ದರ್ ಆಕ್ಷನ್ ಅಂತ ಬರೆದಿದ್ದಾರೆ. ಅದೇ ರೀತಿ ನಮ್ಮ ರಾಜ್ಯದ ಎಲ್ಲ ಲೋಕಸಭಾ, ರಾಜ್ಯಸಭಾ ಸದಸ್ಯರುಗಳಿಗೆ, ಹಾಲಿ ಇರ್ತಕ್ಕಂಥ ಎಲ್ಲ ಸಚಿವರಿಗೂ ಕೂಡ ನಾನು ವೈಯಕ್ತಿಕವಾಗಿ ಪತ್ರಗಳನ್ನು ಕೂಡ ಬರೆದಿದ್ದೇನೆ. ಈ ರೀತಿ ನಮ್ಮ ರಾಜ್ಯಕ್ಕೆ ಅನಾನುಕೂಲ ಆಗುತ್ತೆ ರೈತರಿಗೆ, ಇದನ್ನು ತಪ್ಪಿಸ್ತಕ್ಕಂಥದ್ದಕ್ಕೆ ನೀವು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತಂದು ನಮಗೆ ಕನಿಷ್ಠ 5,600 ಕೋಟಿ ಆದರೂ ಕೊಡಲೇಬೇಕು. ಯಾಕಂದ್ರೆ ಕಳೆದ ಎಲ್ಲ ಸಾಲುಗಳಲ್ಲೂ ಕೂಡ ನಿರಂತರವಾಗಿ ಪ್ರತಿ ವರ್ಷನೂ ಕೂಡ ಸ್ವಲ್ಪ ಕೊಂಚ ಕೊಂಚ ಆದರೂ ಕೂಡ ಅದನ್ನು ಹೆಚ್ಚಿಸಿಕೊಂಡೇ ಬಂದಿದೆ. ಈ ಸಾರಿ ಯಾವುದೇ ಒಂದು ಮುನ್ಸೂಚನೆ ಇಲ್ಲದೆ ಈ ರೀತಿಯ ಕಡಿಮೆಗೊಳಿಸಿರ್ತಕ್ಕಂಥದ್ದು ಎಲ್ಲ ಸಹಕಾರ ಸಂಸ್ಥೆಗಳಿಗೂ ಕೂಡ ತೊಂದರೆ, ಅದಕ್ಕಿಂತ ಹೆಚ್ಚಾಗಿ ತೊಂದರೆ ಆಗ್ತಕ್ಕಂಥದ್ದು ರೈತರಿಗೆ. ಹಣಕಾಸಿನ ಲಭ್ಯತೆ ಇಲ್ಲ ಅಂತ ಹೇಳಿದ್ರೆ ರೈತರಿಗೆ ಸಾಲ ಸೌಲಭ್ಯವನ್ನು ಕೂಡ ಕೊಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಅದರಿಂದ ಈ ಒಂದು ಏನು ತೊಂದರೆ ಆಗ್ತಕ್ಕಂಥ ಸಂಗತಿ ನಡೆದಿದೆ, ಇದನ್ನ ನೀವು ತಪ್ಪಿಸಬೇಕು ಅಂತೇಳಿ ನಮ್ಮ ರಾಜ್ಯದ ಎಲ್ಲರಿಗೂ ಕೂಡ ಗಮನಕ್ಕೆ ತಂದಿದ್ದೀನಿ. ಮುಖ್ಯಮಂತ್ರಿಗಳು ಕೂಡ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರಿಗೆ ಈ ಒಂದು ಗಮನಕ್ಕೆ ತರ್ತಕ್ಕಂಥ ಒಂದು ಪತ್ರವನ್ನು ಕೂಡ ಬರೆದಿದ್ದಾರೆ. ಅದೇನೇ ಪತ್ರ ವ್ಯವಹಾರ ಆಗಿದ್ರು ಕೂಡ ಇದುವರೆಗೆ ನಮ್ಮ ನಿರೀಕ್ಷೆಯಂತೆ ಯಾವುದೇ ಫಲಪ್ರದ ಆಗಿಲ್ಲ ಅಂತಕ್ಕಂಥದ್ದು ಒಂದು ವಿಷಾದ ಸಂಗತಿಯನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೂ ಕೂಡ ನಾನು ಬಯಸ್ತೇನೆ. ಏನು ನಮ್ಮ ರಾಜ್ಯದಲ್ಲಿ 5,600 ಕೋಟಿ ಕಳೆದ ಬಾರಿ ಅವರು ಕೊಟ್ಟರೂ ಕೂಡ ನಾವು ವಿತರಣೆ ಮಾಡಿರ್ತಕ್ಕಂಥದ್ದು ಸುಮಾರು 25,000 ಕೋಟಿ 35 ಲಕ್ಷ ರೈತರು ಕೊಟ್ಟಿದ್ದೇವೆ ಅಂತಕ್ಕಂಥದ್ದನ್ನು ಹೇಳಿದೆ. ಅದರ ಜೊತೆಯಲ್ಲಿ ನಮ್ಮ ಪ್ಯಾಕ್ಸ್ಗಳು ಮತ್ತು ಜಿಲ್ಲಾ ಬ್ಯಾಂಕ್ಗಳು ಕೂಡ ಅವ್ರದ್ದು ಈ ಒಂದು ಹಣದ ಜೊತೆಗೆ ನಬಾರ್ಡ್ನಿಂದ ಇದು ಕೊಡ್ತಕ್ಕಂಥ 5,600 ಕೋಟಿ ಇದು concession finance 4.50 rate of interest. ಅವ್ರ ಹತ್ರ ಇನ್ನೊಂದು ಲೈನ್ ಆಫ್ ಕ್ರೆಡಿಟ್ ಏನಿದೆ 8.25 ಕೂಡ ಕೊಡ್ತಾರೆ, ಹೆಚ್ಚಿನ ಬಡ್ಡಿ ಹಾಕ್ತಾರೆ. ಆ ಬಡ್ಡಿ ಹೊರೆಯನ್ನ ಸಂಸ್ಥೆಗಳು ಹೊರಬೇಕಾಗ್ತದೆ. ಆ ಥರ ಹೆಚ್ಚಿನ ಬಡ್ಡಿನಲ್ಲೂ ಕೂಡ 3,213 ಕೋಟಿ ಕಳೆದ ಬಾರಿ ನಾವು ಪಡೆದು ಅದನ್ನು ಕೂಡ ವಿತರಣೆ ಮಾಡಿದ್ದೇವೆ.
ಅಪೆಕ್ಸ್ ಬ್ಯಾಂಕ್ನಿಂದಲೂ ಕೂಡ ಅವರ ಸ್ವಂತ ಬಂಡವಾಳದಲ್ಲಿ 1,712 ಕೋಟಿ ಹಣ ಕೊಟ್ಟಿದ್ದಾರೆ ಅಪೆಕ್ಸ್ ಬ್ಯಾಂಕ್. DCC ಬ್ಯಾಂಕ್ಗಳು, ಪ್ಯಾಕ್ಸ್ಗಳು ಎಲ್ಲ ಸೇರಿದ್ರೆ 12,457 ಕೋಟಿ ಜಿಲ್ಲಾ ಬ್ಯಾಂಕ್ಗಳು ಮತ್ತು ಸ್ಥಳೀಯ ವ್ಯವಸಾಯ ಪತ್ತಿನ ಸಹಕಾರ ಸಂಘಗಳು ಇದೆಲ್ಲನೂ ಕೂಡ ಅಲ್ಪಾವಧಿ ಸಾಲ ಇದೆ. ಒಂದು ವರ್ಷಕ್ಕೆ ಮಾತ್ರ 365 ಡೇಸ್ ಮಾತ್ರ ಕೊಡ್ತಕ್ಕಂಥ. 366 ಡೇಸ್ ಆಯ್ತು ಅಂತ ಹೇಳಿದ್ರೆ they will become default. ಅದರಿಂದ 365 ದಿವಸದಲ್ಲಿನೂ ಕೂಡ ಸರಿಯಾಗಿ ಸಮಯಕ್ಕೆ ದುಡ್ಡು ವಾಪಸ್ ಕಟ್ಟಿದ್ರೆ ಮಾತ್ರ ಸಹಕಾರದಿಂದ ಬರ್ತಕ್ಕಂಥ ಶೂನ್ಯ ಬಡ್ಡಿಗೆ ಏನು ಅವರು 5.86% ಈ ರೀತಿ ಕೊಡ್ತಾರೆ, ಅದಕ್ಕೆ ಅರ್ಹತೆ ಆಗ್ತದೆ. ಇಲ್ಲ ಅಂದ್ರೆ ಅವನು ರೈತನಿಗೆ 365 ದಿವಸದ ಮೇಲೆ ಒಂದು ದಿವಸ ತಡವಾಗಿ ವಾಪಸ್ ಕಟ್ಟಿದ್ರೆ ಅವನು ಆ ಶೂನ್ಯ ಬಡ್ಡಿ ಸೌಲಭ್ಯಕ್ಕೆ ಅರ್ಹತೆ ಬರೋದಿಲ್ಲ.
ಸರ್, ಈಗ 9,000 ನೀವು ಕೇಳಿ.
ನಮಗೆ ಬರಗಾಲ ಬಂದಾಗ ಒಂದು ತರ, ಈಗ ಅತಿವೃಷ್ಟಿಯಿಂದಲೂ ಕೂಡ ನಮ್ಮ ನಷ್ಟ ಆಗಿದೆ. ನಮಗೆ ಬರ್ತಕ್ಕಂಥ NDRF ಅಲ್ಲಿ ಬರ್ತಕ್ಕಂಥ ಕಾಂಪನ್ಸೇಷನ್ ಬಹಳ ಕಡಿಮೆ ಇದೆ, ಅದು ರಿವೈಸ್ ಆಗಿಲ್ಲ. ನಾವು ಹೆಚ್ಚು ನಷ್ಟಕ್ಕೊಳಗಾಗಿದ್ದೀವಿ, ನಮ್ಮ ಸಾಲಗಳನ್ನು ಮನ್ನಾ ಮಾಡಿ ಅಂತಕ್ಕಂಥ ಬೇಡಿಕೆ ಬಹಳಷ್ಟು ಕಡೆ ಬಂದಿದೆ. ಆ ಸಾಲ ಮನ್ನಾ ಮಾಡ್ತಕ್ಕಂಥದ್ದಕ್ಕೆ ನಮ್ಮ ನಾಯಕರುಗಳು, ವಿರೋಧ ಪಕ್ಷದ ನಾಯಕರುಗಳು ಅವರ ಒಂದು ಅಭಿಪ್ರಾಯ, ಅವರ ಮನಸ್ಥಿತಿಯನ್ನು ನಾನು ಕೆಲವು ಅಂಶಗಳನ್ನು, ನಿದರ್ಶನಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಹಿಂದೆ ಸನ್ಮಾನ್ಯ ಯಡಿಯೂರಪ್ಪ ಮುಖ್ಯಮಂತ್ರಿ ಇದ್ರು. ಆಗ ವಿಧಾನ ಪರಿಷತ್ತಲ್ಲಿ ಒಬ್ಬರ ಸದಸ್ಯರ ಪ್ರಶ್ನೆಗೆ ಅವರು ಹೇಳಿದಂತ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ, ನಾನೇನು ಪ್ರಿಂಟಿಂಗ್ ಮಿಷನ್ ಇಟ್ಟಿಲ್ಲಪ್ಪ, ನನ್ನ ಹತ್ರ ದುಡ್ಡಿಲ್ಲ, ಎಲ್ಲಿಂದ ಮನ್ನಾ ಮಾಡೋದು, ಮನ್ನಾ ಮಾಡಕ್ ಆಗೋದಿಲ್ಲ ಅಂತಕ್ಕಂಥ ಮಾತನ್ನ ಯಡಿಯೂರಪ್ಪನವರು ವಿಧಾನ ಪರಿಷತ್ತಿನ ಅಧಿವೇಶನದಲ್ಲಿ ಹೇಳಿರ್ತಕ್ಕಂಥದ್ದು ತಮಗೂ ಎಲ್ಲ ಗೊತ್ತಿದೆ. ಅದೇ ರೀತಿ ಕೇಂದ್ರದಲ್ಲಿ ಸನ್ಮಾನ್ಯ ಮನಮೋಹನ್ ಸಿಂಗ್ ಅವರಿದ್ದಾಗ ರೈತರು ಸಹಕಾರ ಸಂಸ್ಥೆಗಳಲ್ಲಿ ಪಡೆದಂತ ಸಾಲ, ಹಾಗೆ ಏನು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಪಡೆದಂತಹ ಸಾಲ, ಇವೆಲ್ಲವನ್ನು ಕೂಡ ಒನ್ ಟೈಮ್ ಅಂತ ಹೇಳಿ ಅವರು ಕೂಡ ಮನ್ನಾ ಮಾಡಿದ್ರು. ಅದಕ್ಕಿಂತ ಮುಂಚಿತವಾಗಿ VP Singh ಅವರ ಕಾಲದಲ್ಲೂ ಕೂಡ ಕೇಂದ್ರ ಸರ್ಕಾರದಿಂದ ಆಗಿತ್ತು. ಆಗ ERDR ಅಂತ ಹೇಳಿ ಏನು ಅಗ್ರಿಕಲ್ಚರ್ ರಿಫಾರ್ಮ್ಸ್ ಡೆವಲಪ್ಮೆಂಟ್ ಇರುವಂತೆ ಏನೋ ಒಂದು ನಾಮಕ್ಲೇಚರ್ ಕೊಟ್ಟು ಆಗ ಅವರು ಕೂಡ ಮಾಡಿದ್ರು. ಅದರ ನಂತರ ಮನಮೋಹನ್ ಸಿಂಗ್ ಅವರು ಸುಮಾರು 72,000 ಕೋಟಿ ಸಾಲ ಮನ್ನಾ ಮಾಡಿದ್ರು. 72,000 ಕೋಟಿ. ನಮ್ಮ ರಾಜ್ಯ ಸರ್ಕಾರದಲ್ಲಿ ಒಮ್ಮೆ 25,000 ಜಗದೀಶ್ ಶೆಟ್ಟರ್ ಕಾಲದಲ್ಲಿ ಮಾಡಿದ್ರು.
ಆ ನಂತರ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ 2013-18ರ ಅವಧಿಯಲ್ಲಿ ಅವರು ಕೂಡ 50,000 ರೂಪಾಯಿ ಸಾಲ ಮನ್ನಾ ಮಾಡಿದರು. ಸುಮಾರು 8,156 ಕೋಟಿ ಆ ಹಣವನ್ನು ಅವರು ಕೂಡ ಸಂಸ್ಥೆಗಳಿಗೆ ತುಂಬಿಕೊಟ್ಟರು ರೈತರ ಪರವಾಗಿ. ನಂತರ ಈ ಸಮ್ಮಿಶ್ರ ಸರ್ಕಾರ ಸನ್ಮಾನ್ಯ ಕುಮಾರಸ್ವಾಮಿ ಅವರ ನೇತೃತ್ವದ ಸಮ್ಮಿಶ್ರ ಸರ್ಕಾರದ ಅವಧಿನಲ್ಲೂ ಕೂಡ 1 ಲಕ್ಷ ರೂಪಾಯಿ ಸಾಲ ಮನ್ನಾ ಮಾಡಿದಂತ ನಿದರ್ಶನಗಳು ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ. ನಾವು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿ ಒನ್ ಟೈಮ್ ರೈತರು ಈ ತರ ಎಲ್ಲ ಡಿಸ್ಟ್ರೆಸ್ ಇದ್ದಾರೆ, ಅವ್ರಿಗೆ ಸಾಲ ಮನ್ನಾ ಮಾಡಬೇಕು ಅಂತಕ್ಕಂಥ ಮನವಿಯನ್ನು ಅವರಿಗೆ ಮಾಡಿದಾಗ ಅಲ್ಲಿನ ಹಣಕಾಸು ಇಲಾಖೆ ಹಿರಿಯ ಅಧಿಕಾರಿಗಳು ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡ್ತಾರೆ. ರೈತರ ಸಾಲ ಮನ್ನಾ ಮಾಡಿದ್ರೆ ದೇಶದ ಆರ್ಥಿಕತೆ ಅಲ್ಲೋಲ ಕಲ್ಲೋಲ ಆಗುತ್ತೆ ಅಂತಕ್ಕಂಥ ಮಾತನ್ನ ಅವರು ಹೇಳ್ತಾರೆ. ಅದರ ಜೊತೆಯಲ್ಲಿ ಈ ಕಾರ್ಪೊರೇಟ್ ಹೌಸಸ್ ಏನಿದ್ದಾರೆ, ಕಾರ್ಪೊರೇಟ್ ಹೌಸಸ್ 23-24ರ ಅಂತ್ಯಕ್ಕೆ ಸುಮಾರು 14 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದಾರೆ. ರೈತರದು ಸಾಲ ಅಂತ ಹೇಳಿದ್ರೆ ರೌಂಡ್ ಅಬೌಟ್ 1 ಲ್ಯಾಕ್ಸ್ ಕ್ರೋರ್ ಬರಬಹುದಷ್ಟೇ. ಆದರೆ ಕಾರ್ಪೊರೇಟ್ ಹೌಸಸ್ಗೆ ಇವರು 14 ಲಕ್ಷ ಕೋಟಿ, ನಾನು ಹೇಳ್ತಕ್ಕಂಥದ್ದು ಇದು 22-23ನೇ ಸಾಲಿನಲ್ಲೇ ಆದಂಥದ್ದು. ಈಚೆಗೆ ಅದು ಪೂರ್ಣವಾದಂತಹ ಅಂಕಿಅಂಶಗಳಿಲ್ಲ, ನನಗೆ ಯಾರ ಮಾಹಿತಿ ಸುಮಾರು 17 ಲಕ್ಷ ಕೋಟಿ ಮಾಡಿದ್ದಾರೆ. 14,05,000 ಕೋಟಿ ಮಾಡಿರ್ತಕ್ಕಂಥದ್ದು ಕಾರ್ಪೊರೇಟ್ ಹೌಸಸ್ಗಳಿಗೆ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು. ರೈತರ ಸಾಲ ಮನ್ನಾ ಮಾಡ್ತಕ್ಕಂಥ ಬೇಡಿಕೆ ಇಟ್ಟರೆ ನಮ್ಮ ರಾಷ್ಟ್ರದಲ್ಲಿ ಆರ್ಥಿಕ ಸ್ಥಿತಿ ಅಲ್ಲೋಲ ಕಲ್ಲೋಲ ಆಗುತ್ತೆ ಅಂತಕ್ಕಂಥ ಕೇಂದ್ರ ಸರ್ಕಾರದ ಏನು ಒಂದು ಅಭಿಪ್ರಾಯ ಇದೆ, ಇದು ನಿಜಕ್ಕೂ ಕೂಡ ರೈತರಿಗೆ ಮಾರಕವಾದಂತಹ ಅಭಿಪ್ರಾಯಗಳನ್ನು ಕೇಂದ್ರ ಸರ್ಕಾರ ಇಟ್ಕೊಂಡಿದೆ ಅಂತಕ್ಕಂಥದ್ದನ್ನು ಅದನ್ನು ನಾವೆಲ್ಲ ಖಂಡಿಸಲೇಬೇಕು. ತಾರತಮ್ಯ ರೈತರ ಸಾಲ ಮನ್ನಾ ಮಾಡಬೇಕು, ಯಾಕೆಂದ್ರೆ ರೈತ ಅವರು ನಿಜಕ್ಕೂ ಕೂಡ ಆರ್ಥಿಕವಾಗಿ ಸದೃಢ ಆಗಿಲ್ಲ ನಮ್ಮ ದೇಶದಲ್ಲಿ. ಆದರೆ ರೈತನ ಬಗ್ಗೆ ಕಳಕಳಿಯನ್ನ ವ್ಯಕ್ತಪಡಿಸ್ತಕ್ಕಂಥ ಕಾಲದಲ್ಲಿ ಸಾಲ ಮನ್ನಾ ಮಾಡಿದ್ರೆ ಆರ್ಥಿಕ ಪರಿಸ್ಥಿತಿ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತದೆ. ಕಾರ್ಪೊರೇಟ್ ಹೌಸಸ್ಗಳಿಗೆ 14 ಲಕ್ಷ ಕೋಟಿಗೂ ಹೆಚ್ಚು ಮನ್ನಾ ಮಾಡಿದ್ರೆ ಆಗೋದಿಲ್ಲ ಅಂತಕ್ಕಂಥದ್ದು. ಇವರು ಕಾರ್ಪೊರೇಟ್ ಹೌಸಸ್ ಪರ ಇದ್ದಾರೋ ರೈತರ ಪರ ಇದ್ದಾರೋ ಅಂತಕ್ಕಂಥದ್ದನ್ನ ಜನರ ತೀರ್ಮಾನಕ್ಕೆ ನಾನು ಬಿಡ್ತೇನೆ. ಇದರ ನಂತರ ಟ್ಯಾಕ್ಸ್, ಇನ್ಕಮ್ ಟ್ಯಾಕ್ಸ್ 2007ರ ಈಚೆಗೆ ಏನು ಸಹಕಾರಿ ಸಂಸ್ಥೆಗಳಿಗೆ ವಿನಾಯಿತಿಯನ್ನು ಕೊಟ್ಟಿದ್ದಂತಹ ಇನ್ಕಮ್ ಟ್ಯಾಕ್ಸ್ ಆಕ್ಟ್ 80P ನಲ್ಲಿ, ಅಲ್ಲಿ ಕೊಟ್ಟಿದ್ದಂತಹ ವಿನಾಯಿತಿಯನ್ನು ವಿತ್ಡ್ರಾ ಮಾಡಿದ್ರು 2007. ಆ ವಿನಾಯಿತಿ ಮಾಡಿದ ನಂತರ ಕೋಆಪರೇಟಿವ್ ಇನ್ಸ್ಟಿಟ್ಯೂಷನ್ಸ್ ಎಲ್ಲವೂ ಕೂಡ ಅವರು ಕೂಡ 30% ಪ್ಲಸ್ 2.5% ಸೆಸ್ ಅವರು ಕೂಡ ಇನ್ಕಮ್ ಟ್ಯಾಕ್ಸ್ ಅನ್ನ ಕಟ್ಟಬೇಕು on par with the corporate houses. ಆದರೆ ಈ ಸರ್ಕಾರ ಇತ್ತೀಚೆಗೆ ಕಾರ್ಪೊರೇಟ್ ಹೌಸಸ್ಗೆ ಇನ್ಕಮ್ ಟ್ಯಾಕ್ಸ್ ಅನ್ನು 20% ಇಳಿಸಿದೆ. 20%ಗೆ ಇನ್ಕಮ್ ಟ್ಯಾಕ್ಸ್ ಅನ್ನ ಇಳಿಸಿದರೆ ಪ್ಲಸ್ 2.5% ಸೆಸ್ ಇದ್ದೇ ಇರುತ್ತೆ ಎಲ್ರಿಗೂ. ಅಲ್ಲಿಗೆ all put together 10% exemption income tax corporate houses. ಇದರಿಂದ ಏನಾಗಿದೆ, ಸರ್ಕಾರಿ ಸಂಸ್ಥೆಗಳಲ್ಲಿ ಯಾವುದೇ ರಾಮನ ಲೆಕ್ಕ ಕೃಷ್ಣನ ಲೆಕ್ಕ ಬರೆಯಕ್ಕೆ ಸಾಧ್ಯ ಇಲ್ಲ, ಎಲ್ಲವೂ ಕೂಡ ಬ್ಲಾಕ್ ಅಂಡ್ ವೈಟ್ ಎಲ್ಲ ಬರ್ತದೆ. ಆದರೆ ಇವರಿಷ್ಟು ಪ್ರಾಮಾಣಿಕವಾಗಿ ವ್ಯವಹರಿಸತಕ್ಕಂಥವರಿಗೆ ಇವರು ಇನ್ಕಮ್ ಟ್ಯಾಕ್ಸ್ ನಲ್ಲಿ ರಿಬೇಟ್ ಅನ್ನ ಏನ್ ಕಾರ್ಪೊರೇಟ್ ಹೌಸಸ್ ಕೊಟ್ಟಿದ್ವಿ ಅದನ್ನ ಸಹಕಾರಿ ಸಂಸ್ಥೆಗಳಿಗೂ ಕೂಡ ಕೊಡಬೇಕು ಅಂತಕ್ಕಂಥ ಮನವಿ ನಾವು ಎಷ್ಟು ಪದೇ ಪದೇ ಮಾಡಿದ್ರು ಕೂಡ ಆ ಮನವಿಗೆ ಸ್ಪಂದಿಸಿಲ್ಲ ಅಂತಕ್ಕಂಥದ್ದು ಕೂಡ ಖಂಡನೀಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹೀಗಾಗಿ ಕೇಂದ್ರ ಸರ್ಕಾರ ರೈತ ವಿರೋಧಿ ಸರ್ಕಾರ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ನಾನು ಒತ್ತಾಯ ಮಾಡ್ತೇನೆ ಕೇಂದ್ರ ಸರ್ಕಾರಕ್ಕೆ, ರೈತರ ಅಭ್ಯುದಯಕ್ಕೆ, ಅವರನ್ನ ಆರ್ಥಿಕವಾಗಿ ಸದೃಢ ಮಾಡಲಿಕ್ಕೆ, ಅವರನ್ನ ಖಾಸಗಿ ಲೇವಾದೇವಿದಾರರ ಹಿಡಿತದಿಂದ ಮುಕ್ತ ಮಾಡಲಿಕ್ಕೆ, ಅವನ ಆರ್ಥಿಕತೆಯನ್ನ ಹೆಚ್ಚಿಸಲಿಕ್ಕೆ ಈ ರೀತಿಯ ಸಾಲ ಸೌಲಭ್ಯಗಳನ್ನು ಶೂನ್ಯ ಬಡ್ಡಿನಲ್ಲಿ ಹೆಚ್ಚು ಹೆಚ್ಚು ಅವನ ಅಗತ್ಯತೆ ಎಷ್ಟಿದೆ ಅಷ್ಟನ್ನು ಕೂಡ ನಾವು ಪೂರೈಸತಕ್ಕಂಥ ಕೆಲಸ ಮಾಡಬೇಕು. ಆ ಕೆಲಸ ಮಾಡಲಿಕ್ಕೆ ನಮಗೆ ಹಣಕಾಸಿನ ಲಭ್ಯತೆ ಹೆಚ್ಚಿಸಿಕೊಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಗ್ರಹ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆದರೆ ರೈತರ ಉತ್ಪನ್ನಕ್ಕೆ ಮಾತ್ರ ಕೊಳ್ಳುವವರು ದರವನ್ನ ನಿಗದಿ ಮಾಡ್ತಾರೆ. ಇದು ಒಂದು ರೀತಿಯ ವಿಪರ್ಯಾಸ ಮತ್ತು ರೈತನನ್ನು ಶೋಷಣೆ ಮಾಡ್ತಕ್ಕಂಥ. ಈ ನಿಮ್ಮ ಮಾರುಕಟ್ಟೆನಲ್ಲಿ ನೀವು ಎಲ್ಲ ಗಮನಿಸುತ್ತೀರಿ, ಟೆಂಡರ್ ಹಾಕ್ತಾನೆ ಹೊರತು ರೈತನ ಕೇಳೋದೇ ಇಲ್ಲ, ಎಷ್ಟಕ್ಕಪ್ಪ ನಿನ್ನ ಪದಾರ್ಥದ ಬೆಲೆ ಅಂತ ಕೇಳೋದೇ ಇಲ್ಲ. ಅದೇ ನೀವು ಊರ್ ಮುಂದೆಗಡೆ ಒಂದು ಕಾಫಿ ಟೀ ಒಂದು ಪಕೋಡದ ಹೋಟ್ಲಿದ್ರೆ ಅವರು ಬೋರ್ಡ್ ಹಾಕಿರ್ತಾರೆ, ಪಕೋಡ ಒಂದು ಪ್ಲೇಟ್ ಇಷ್ಟು, ಕಾಫಿ ಇಷ್ಟು ಅಂತ ಹಾಕಿರ್ತಾರೆ. ರೈತನ ಉತ್ಪನ್ನಕ್ಕೆ ಅವನಷ್ಟೆಲ್ಲ ಶ್ರಮ ವಹಿಸಿ ಬಂಡವಾಳ ಹಾಕಿ ಮನೆ ಮಕ್ಕಳು ಎಲ್ಲರೂ ಕೂಡ ಅವರು ಆ ಬೇಸಾಯದ ಕೆಲಸ ಮಾಡಿದ್ರು ಕೂಡ ಅವನ ಪದಾರ್ಥಕ್ಕೆ ಅವನು ಬೆಲೆಯನ್ನ ನಿಗದಿ ಮಾಡಿಕೊಳ್ತಕ್ಕಂಥ ಆರ್ಥಿಕ ಶಕ್ತಿ ಅವನಲ್ಲಿರುತ್ತೆ. ಹೋದಷ್ಟಕ್ಕೆ ಕೊಟ್ಟು ಮಾರಾಟ ಮಾಡಿ ಹೋಗ್ಬೇಕು ಅಂತಕ್ಕಂಥದ್ದು. ಆ ಒಂದು ಪರಿಸ್ಥಿತಿ ನಮ್ಮ ದೇಶದಲ್ಲಿ ನಿವಾರಣೆ ಆಗಬೇಕು ಅಂದ್ರೆ ರೈತರ ಉತ್ಪನ್ನಗಳಿಗೆ ಹೆಚ್ಚು ಲಾಭದಾಯಕ ಬೆಲೆ ದೊರಕುವಂತ ಆಗಬೇಕು. ಆ ರೀತಿ ಆಗಬೇಕು ಅಂದ್ರೆ ಸಾಲ ಸೌಲಭ್ಯ ಇರ್ಬೋದು, ಬೀಜ ಇರ್ಬೋದು, ಗೊಬ್ಬರ ಇರ್ಬೋದು, ರೈತನ ಅಗತ್ಯತೆ ಏನಿದೆ ಅವೆಲ್ಲವೂ ಕೂಡ ಕಡಿಮೆ ದರದಲ್ಲಿ ದೊರಕುವಂತೆ ಆಗಬೇಕು. ಅದನ್ನು ನಾವೆಲ್ಲ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಇದಕ್ಕೆ ವಿರುದ್ಧವಾಗಿ ಕೇಂದ್ರ ಸರ್ಕಾರ ಇದೆ ಅಂತಕ್ಕಂಥದ್ದನ್ನ ನಾನು ಈ ಕೆಲವು ಅಂಶಗಳಲ್ಲಿ ನಿಮ್ಮ ಮುಂದೆ ಇಡಲಿಕ್ಕೆ ಬಯಸ್ತೇನೆ. ಸ್ಪಾನ್ಸರ್ಡ್ ಸ್ಕೀಮ್ಸ್ ಇದಾವೆ. ಒಂದು 20% ಸ್ಟೇಟ್ ಶೇರ್ ಇರ್ತದೆ, 80% ಕೇಂದ್ರ ಸರ್ಕಾರ. ಬಹಳಷ್ಟು ಕಾರ್ಯಕ್ರಮಗಳಿದೆ, ಒಂದಲ್ಲ ನೂರಾರಿದೆ. ಆ ಶೇರನ್ನ ಇವರು ಪ್ರತಿ ವರ್ಷ ಕೇಂದ್ರ ಸರ್ಕಾರದ ಶೇರನ್ನ, ಅವರ ಪಾಲನ್ನು ಕಡಿಮೆ ಮಾಡ್ತಾ ಬರ್ತಿದ್ದಾರೆ. ಆ ಪಾಲನ್ನು ಕಡಿಮೆ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಆಗ ಸ್ಟೇಟ್ ಗವರ್ಮೆಂಟ್ ಫೈನಾನ್ಸಸ್ ಇನ್ವಾಲ್ವ್ಮೆಂಟ್ ಆ ಸ್ಕೀಮ್ಗಳಿಗೆ ಹೆಚ್ಚಾಗ್ತದೆ. ಇದು ಒಂದು ರೀತಿಯಲ್ಲಿ ಈಗ ಮೊದಲು ಡಿವಿಸಿಬಲ್ ಪೂಲ್ ಅಲ್ಲಿ ನಮಗೆ 27% ಇದ್ದಿತ್ತು. ಈಗ 3 ವರ್ಷದ ಮುಂಚೆ ನಾವು 40% ಏರಿಸ್ಬಿಟ್ಟಿದ್ದೀವಿ ಅಂತ ಹೇಳಿದ್ರು. 40% ಅಲ್ಲಿ ಏರಿಸಿದೀವಿ ಅಂತ ಹೇಳ್ತಾರೆ. ಆದ್ರೆ ಕೇಂದ್ರದ ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ಗೆ ಸೆಂಟ್ರಲ್ ಕಾಂಟ್ರಿಬ್ಯೂಷನ್ ಏನಿದೆ ಅದನ್ನು ಸಬ್ಸ್ಟಾನ್ಷಿಯಲ್ ಕಡಿಮೆ ಮಾಡಿ ಇದು ಕೊಟ್ಟಂಗೆ ಮಾಡ್ತಾರೆ, ಆಮೇಲೆ ತಗೊಂಡೋಗ. ಇದು ರಾಜ್ಯ ಸರ್ಕಾರಗಳನ್ನ ಆರ್ಥಿಕವಾಗಿ ಅಂದ್ರೆ ಶಕ್ತಿಯನ್ನ ಕಳೀತಕ್ಕಂಥ ಕೆಲಸ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಈ GST ನಿಮ್ಗೊಂದು ಉದಾಹರಣೆ ಹೇಳ್ಬೇಕಂದ್ರೆ, ಈಗ ಪ್ರಧಾನಮಂತ್ರಿಗಳ ಯಾವುದು ಮನೆಗಳು ಇರ್ತದಪ್ಪ, ಇಲ್ಲ
ಇಂದಿರಾ ಪ್ರಧಾನಮಂತ್ರಿ ಇಂದಿರಾ
ಪ್ರಧಾನಮಂತ್ರಿ ಆವಾಸ್ ಯೋಜನೆ, ಅದು 3,20,000 ಕೊಡ್ತಾರೆ. 3,20,000 ಕೊಟ್ರೆ ಅದರಲ್ಲಿ 28% GST, 28% GST 3 ಲಕ್ಷಕ್ಕೆ ಆಲ್ಮೋಸ್ಟ್ 1 ಲಕ್ಷ ಸರ್ಕಾರಕ್ಕೆ ವಾಪಸ್ ಹೊರಟೋಗ್ತದೆ. ಮತ್ತೆ ಬೆನಿಫಿಷಿಯರಿ ಏನ್ ಮನೆ ಕಟ್ಕೊಳ್ತಾನೆ? ಈ ರೀತಿಯ ತೊಂದರೆಗಳನ್ನ ಇವರು ಕೇಂದ್ರದಿಂದ ಸಾಮಾನ್ಯ ಜನರು, ಬಡವರಿಗೆ ಇವರು ಈ ರೀತಿ GST ಇಂದ ತೊಂದರೆ ಮಾಡ್ತಕ್ಕಂಥದ್ದನ್ನ ನಾವ್ಯಾರು ಕೂಡ ಒಪ್ಲಿಕ್ಕೆ ಸಾಧ್ಯ ಇಲ್ಲ. GST 28%, ಅವ್ರಿಗೇನು ಇನ್ಪುಟ್ ಸಬ್ಸಿಡಿ ಅವ್ರು ಏನಾದ್ರು ಬೇರೆ ಕಡೆ ಅದನ್ನು ಕಾಂಪನ್ಸೇಟ್ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಒಬ್ಬ ಬಡವರಿಗೆ ಕೊಡ್ತಕ್ಕಂಥದ್ದು, ನಿರ್ಗತಿಕರಿಗೆ ಕೊಡ್ತಕ್ಕಂಥದ್ದು ಮನೆಗಳಿಗೂ ಕೂಡ ಪ್ರಧಾನಮಂತ್ರಿ ಆವಾಸ್ ಯೋಜನೆ. ಅದೇ ರೀತಿ ಬೇರೆ ಬೇರೆ ಬಡವರಿಗೆ ಯಾವ್ದೆಲ್ಲ ಸ್ಕೀಮ್ಗಳು ಬರ್ತವೆ ಅಲ್ಲೂ ಕೂಡ GST ಲಾಗು ಮಾಡ್ತಾರೆ. ಇದರಿಂದ ಸಾಮಾನ್ಯ ಜನರ ಮೇಲೆ ಹೆಚ್ಚು ದುಷ್ಪರಿಣಾಮ ಆಗ್ತದೆ ಅಂತಕ್ಕಂಥದ್ದನ್ನು ನಾವು ತಿಳ್ಕೋಬೇಕು ಅನ್ನೋದನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ ಎಷ್ಟಿದೆ ಅನುತ್ಪಾದಕ ಆಸ್ತಿ ಅಂದ್ರೆ ನಾನು ಹೇಳಿದ್ದು, ನಾನು ಹಂಗಂತ ಅಂದ್ರೆ ಕೋಆಪರೇಟಿವ್ಸ್ ಅಲ್ಲಿ ಇರ್ತಕ್ಕಂಥ NPA ನ ಡಿಫೆಂಡ್ ಮಾಡ್ತೀನಿ ಅಂತ ತಿಳ್ಕೋಬೇಡಿ.
NPAಗಳು ಯಾವ ದೃಷ್ಟಿಯಿಂದ ಆಗಿದ್ದಾವೆ, ಅದಕ್ಕೆ ಯಾರು ಕಾರಣೀಭೂತರಾಗಿದ್ದಾರೆ, ಅದನ್ನೆಲ್ಲವೂ ಕೂಡ ಸರಿಪಡಿಸ್ತಕ್ಕಂಥದ್ದಕ್ಕೆ ಬಹಳಷ್ಟು ತಿದ್ದುಪಡಿಗಳನ್ನು ತಂದಿದ್ದೇನೆ. ಮತ್ತೆ ನಾನು ಕೂಡ ಇಲಾಖೆಯಲ್ಲಿ ಬಹಳ ಸ್ಟ್ರಿಂಜೆಂಟ್ ಆಕ್ಷನ್ ಅನ್ನು ಇನಿಷಿಯೇಟ್ ಮಾಡ್ತಾ ಇದ್ದೇನೆ.